ನಮ್ಮ ಜೋಯಿಡಾ ತಾಲೂಕಿನ ಅರಣ್ಯ ವನ್ಯಜೀವಿ ವ್ಯಾಪ್ತಿಯೊಳಗೆ ಈಗಾಗಲೇ ಒಂದು ವರ್ಷದ ಈಚೆ ನಮ್ಮ ಜೋಯಿಡಾ ತಾಲೂಕಿನಲ್ಲಿ ಅನೇಕ ವನ್ಯಜೀವಿ ದಾಳಿ ಮಾಡಿ, ಕರಡಿ ದಾಳಿ ಮಾಡಿ ಇವತ್ತು ಜೀವನ್ ಮರಣಗಳ ನಡುವೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಇವತ್ತು ನಮಗೆ ಬುಡಕಟ್ಟು ಜನಾಂಗದವರಿಗೆ ನಿರ್ಮಾಣ ಆಗ್ತಾ ಇದೆ. ಎಲ್ಲೋ ರೈತರು, ನಮ್ಮ ಕುಣಬಿ ಜನಾಂಗದವರು ಎಲ್ಲೋ ನಮ್ಮ ಮೂಲ ಕಸುಬು ಕೃಷಿ ಇತ್ತ ಇನ್ನಿತರ ಅನೇಕ ಕೆಲಸಗಳಿಗೆ ನಾವು ಹೋದಾಗ ಅನೇಕ ಹುಲಿ, ಚಿರತೆ ದಾಳಿ ಮಾಡಿ ಸಾವನ್ನಪ್ಪಿರುವಂಥ ಘಟನೆಗಳಿವೆ. ಹಾಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಮತ್ತು ಅರಣ್ಯ ಇಲಾಖೆಗೆ ನಾವು ಆಗ್ರಹಿಸ್ತಾ ಇದ್ದೇವೆ, ಮುಂದಿನ ದಿನಗಳಲ್ಲಿ ಇಂಥ ಈ ಒಂದು ವನ್ಯಜೀವಿ ನಮ್ಮ ಮನುಷ್ಯರ ಮೇಲೆ ದಾಳಿ ಮಾಡುವಂತಹ ಏನು ಕ್ರೂರ ಪ್ರಾಣಿಗಳು ಏನಿದೆಯಲ್ಲ, ಅದಕ್ಕೆ ಸೂಕ್ತವಾಗಿ ಕ್ರಮ ಕೈಗೊಂಡು, ಈಗಾಗಲೇ ಶಾಲಾ ಮಕ್ಕಳು ಅನೇಕ ಹಳ್ಳಿಗಳಿಂದ ಬರುವಂಥ ಶಾಲಾ ಮಕ್ಕಳು 3-4 ಕಿಲೋಮೀಟ್ರ್ ನಡ್ಕೊಂಡು ಬರಬೇಕಾಗತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ವನ್ಯಜೀವಿ ವನ್ಯ ಪ್ರಾಣಿಗಳ ಹಾವಳಿಯಿಂದ ಇವತ್ತು ಭಯಭೀತಿಯಿಂದ ಪಾಲಕರನ್ನು ಪ್ರತಿನಿತ್ಯ ಮನೆ ಕೆಲಸ ಎಲ್ಲ ಬಿಟ್ಟು ಬರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಯಾವುದೇ ವನ್ಯ ಪ್ರಾಣಿಗಳು ಜನರ ಮೇಲೆ ದಾಳಿ ಮಾಡುವಂಥ ಯಾವುದೇ ಪ್ರಾಣಿಗಳು ಇದ್ದರೂ ಕೂಡ ಅದನ್ನು ಸೂಕ್ತವಾಗಿ ಅರಣ್ಯ ಇಲಾಖೆ ಅದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ನಾನು ಅರಣ್ಯ ಇಲಾಖೆಗೆ ಆಗ್ರಹಿಸ್ತಾ ಇದ್ದೇನೆ.